ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class 8 ವಿಜ್ಞಾನ ಅಧ್ಯಾಯ 16 ಬೆಳಕು ಈ ಪಾಠದ ಕ್ವಶನ್ ಆನ್ಸರ್. ಬೆಳಕು ಪ್ರಶ್ನೆ 1. ನೀವು ಕತ್ತಲೆಯ ಕೋಣೆಯಲ್ಲಿದ್ದೀರಿ ಎಂದು ಭಾವಿಸಿಕೊಳ್ಳಿ. ಕೋಣೆಯಲ್ಲಿರುವ ವಸ್ತುಗಳನ್ನು ನೀವು ಕಾಣುವಿರಿ? ಕೋಣೆಯ ಹೊರಗಿನ ವಸ್ತುಗಳನ್ನು ನೀವು ಕಾಣುವಿರಿ? ವಿವರಿಸಿ. ಉತ್ತರ: ನಾವು ಕತ್ತಲ ಕೋಣೆಯಲ್ಲಿದ್ದಾಗ ಕೋಣೆಯಲ್ಲಿನ ವಸ್ತುಗಳನ್ನು ಕಾಣಲು ಸಾಧ್ಯವಾಗುವುದಿಲ್ಲ. ಆದರೆ ಕೋಣೆಯ ಹೊರಗಿನ ವಸ್ತುಗಳನ್ನು ನಾವು ನೋಡಬಹುದು. ವಸ್ತುವಿನಿಂದ ಹೊರಟ ಬೆಳಕು ನಮ್ಮ ಕಣ್ಣುಗಳನ್ನು ಪ್ರವೇಶಿಸಿದಾಗ ಮಾತ್ರ ನಾವು ಆ ವಸ್ತುವನ್ನು ಕಾಣುತ್ತೇವೆ. ಬೆಳಕು ಆ ವಸ್ತುವಿನಿಂದ ಉತ್ಸರ್ಜನೆಯಾಗಿರಬಹುದು ಅಥವಾ ಅದರಿಂದ ಪ್ರತಿಫಲನಗೊಂಡಿರಬಹುದು. ಕೋಣೆಯಲ್ಲಿನ ಬೆಳಕು ಇಲ್ಲದಿದ್ದಾಗ ವಸ್ತುಗಳು ಬೆಳಕನ್ನು ಪ್ರತಿಫಲಿಸುವುದಿಲ್ಲ. ಆದ್ದರಿಂದ ಕತ್ತಲೆ ಕೋಣೆಯಲ್ಲಿ ವಸ್ತುಗಳು ನಮಗೆ ಕಾಣುವುದಿಲ್ಲ. ಕೋಣೆ ಹೊರಗೆ ಬೆಳಕು ಇದ್ದರೆ ಹೊರಗಿನ ವಸ್ತುಗಳು ನಾವು ಕಾಣಬಹುದು. ಪ್ರಶ್ನೆ 2. ನಿಯತ ಮತ್ತು ಚದುರಿತ ಪ್ರತಿಫಲನಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಚದುರಿತ ಪ್ರತಿಫಲನದ ನಿಯಮಗಳನ್ನು ವೈಫಲ್ಯ ಎಂಬ ಅರ್ಥವೇನು? ನಿಯತ ಪ್ರತಿಫಲನ, ಚದುರಿತ ಪ್ರತಿಫಲನ. ನುಣುಪಾದ ಮೇಲ್ಮೈನಿಂದ ಉಂಟಾಗುವ ಪ್ರತಿಫಲನ, ಒರಟಾದ ಅನಿಯತ ಮೇಲ್ಮೈನಿಂದ ಪ್ರತಿಫಲನ. ಬೆಳಕಿನ ಕಿರಣಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಬೆಳಕಿನ ಕಿರಣಗಳು ಪರಸ್ಪರ ಸಮಾಂತರವಾಗಿರುವುದಿಲ್ಲ. ಸ್ಪಷ್ಟವಾದ ಪ್ರತಿಬಿಂಬ ಮೂಡುತ್ತದೆ. ಸ್ಪಷ್ಟವಾದ ಪ್ರತಿಬಿಂಬ ಮೂಡುವುದಿಲ್ಲ. ಪ್ರಶ್ನೆ 3. ಈ ಕೆಳಗಿನ ಪ್ರತಿಯೊಂದರ ಮೇಲೆ ಬೆಳಕಿನ ಪುಂಜೊಂದು ಬಿದ್ದಾಗ ನಿಯತ ಅಥವಾ ಚದುರಿದ ಪ್ರತಿಫಲನ ಉಂಟಾಗುವುದೇ ಎಂಬುದು ತಿಳಿಸಿ. ಪ್ರತಿ ಸಂದರ್ಭದಲ್ಲೂ ನಿಮ್ಮ ಉತ್ತರಕ್ಕೆ ಸರಿಯಾದ ಸಮರ್ಥವನ್ನು ನೀಡಿ. ಹೊಳಪುಳ್ಳ ಮರದ ಮೇಜು, ಸೀಮೆ ಸುಣ್ಣದ ಪುಡಿ, ಹಲಗೆ ಮೇಲೆ ಚೂರು ಚೆಲ್ಲಿರುವ ಅದ್ಭುತ ಶಿಲೆಯ ನೀರು ಚೆಲ್ಲಿರುವ ಅದ್ಭುತ ಶಿಲೆಯ ನೆಲ, ದರ್ಪಣ, ಕಾಗದದ ಚೂರು. ಒಂದೊಂದಾಗಿ. ಹೊಳಪು ಮರದ ಮೇಜು ನಿಯತ ಪ್ರತಿಫಲನವನ್ನು ತೋರುತ್ತದೆ. ಮೇಜಿನ ಹೊಳಪು ಮೇಲ್ಮೈ ನುಣುಪಾಗಿರುತ್ತದೆ. ನುಣುಪಾದ ಮೇಲ್ಮೈನಿಂದ ಪ್ರತಿಫಲಿಸಲ್ಪಟ್ಟ ಕಿರಣಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಬಿ. ಸೀಮೆ ಸುಣ್ಣದ ಪುಡಿ ಚದುರಿದ ಪ್ರತಿಫಲನವನ್ನು ತೋರುತ್ತದೆ. ಸೀಮೆ ಸುಣ್ಣ ಪುಡಿಯನ್ನು ಮೇಲ್ಮೈ ನುಣುಪಾಗಿರುವುದಿಲ್ಲ. ನುಣುಪಾಗಿರದ ಮೇಲ್ಮೈನಿಂದ ಪ್ರತಿಫಲಿಸಲ್ಪಟ್ಟ ಕಿರಣಗಳು ಪರಸ್ಪರ ಸಮಾಂತರವಾಗಿರುವುದಿಲ್ಲ.
ಸಿ. ಹಲಗೆಯ ಮೇಲ್ಮೈ ಚದುರಿದ ಪ್ರತಿಫಲನವನ್ನು ತೋರುತ್ತದೆ. ಹಲಗೆಯ ಮೇಲ್ಮೈ ನುಣುಪಾಗಿರುವುದಿಲ್ಲ. ನುಣುಪಾಗಿರುವ ಮೇಲ್ಮೈನಿಂದ ಪ್ರತಿಫಲಿಸಲ್ಪಟ್ಟ ಕಿರಣಗಳು ಪರಸ್ಪರ ಸಮಾಂತರವಾಗಿರುವುದಿಲ್ಲ. ಡಿ. ನೀರು ಚೆಲ್ಲಿರುವ ಅದ್ಭುತ ಶಿಲೆಗಳ ನೆಲ ನಿಯತ ಪ್ರತಿಫಲನವನ್ನು ತೋರುತ್ತದೆ. ನೀರು ಚೆಲ್ಲಿರುವ ಅದ್ಭುತ ಶಿಲೆ ನೆಲದ ಮೇಲೆ ನುಣುಪಾಗಿರುತ್ತದೆ. ನುಣುಪಾದ ಮೇಲ್ಮೈನಿಂದ ಪ್ರತಿಫಲಿಸಲ್ಪಟ್ಟ ಕಿರಣಗಳು ಪರಸ್ಪರ ಸಮಾಂತರವಾಗಿರುತ್ತದೆ. ದರ್ಪಣ ನಿಯತ ಪ್ರತಿಫಲನವನ್ನು ತೋರುತ್ತದೆ. ದರ್ಪಣದ ಮೇಲ್ಮೈ ನುಣುಪಾಗಿರುತ್ತದೆ. ನುಣುಪಾದ ಮೇಲ್ಮೈನಿಂದ ಪ್ರತಿಫಲಿಸಲ್ಪಟ್ಟ ಕಿರಣಗಳು ಪರಸ್ಪರ ಸಮಾಂತರವಾಗಿರುತ್ತವೆ. ಎಫ್. ಕಾಗದದ ಚೂರು ಚದುರಿದ ಪ್ರತಿಫಲನವನ್ನು ತೋರುತ್ತದೆ. ಕಾಗದದ ಚೂರು ಮೇಲ್ಮೈ ನುಣುಪಾಗಿರುವುದಿಲ್ಲ. ನುಣುಪಾಗಿರುವ ಮೇಲ್ಮೈನಿಂದ ಪ್ರತಿಫಲಿಸಲ್ಪಟ್ಟ ಕಿರಣಗಳು ಪರಸ್ಪರ ಸಮಾಂತರವಾಗಿರುವುದಿಲ್ಲ. ಪ್ರಶ್ನೆ 4, ಪ್ರತಿಫಲನ ನಿಯಮಗಳನ್ನು ನಿರೂಪಿಸಿ. ಉತ್ತರ: ಬೆಳಕಿನ ಪ್ರತಿಫಲನ ನಿಯಮಗಳು. ಒಂದನೇದು, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮಾನವಾಗಿರುತ್ತದೆ. ಎರಡನೇದು, ಪತನ ಕಿರಣವು ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲಿಸುವ ಮೇಲ್ಮೈಗೆ ಎಳೆದ ಲಂಬಗಳು ಒಂದೇ ಸಮತಲದಲ್ಲಿ ಇರುತ್ತದೆ. ಪ್ರಶ್ನೆ 5, ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನ ಎಳೆದ ಲಂಬಗಳು ಒಂದೇ ಸಮತಲದಲ್ಲಿ ಇರುತ್ತದೆ ಎಂದು ತೋರಿಸುವ ಒಂದು ಚಟುವಟಿಕೆಗಳನ್ನು ವಿವರಿಸಿ. ಉತ್ತರ: ಮೇಜಿನ ಮೇಲೆ ಒಂದು ಸಮತಲ ದರ್ಪಣವನ್ನು ನೀಡಿ ಒಂದು ಹಾಳೆಯನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ ಒಂದು ಚಿಕ್ಕ ರಂಧ್ರವನ್ನು ಮಾಡಿ. ಕೋಣೆಯಲ್ಲಿನ ಬೆಳಕು ಪ್ರಕಾಶಮಾನವಾಗಿಲ್ಲ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳಿ. ಹಾಳೆಯನ್ನು ಮೇಜಿನ ಲಂಬವಾಗಿ ಹಿಡಿದುಕೊಳ್ಳಿ. ಮತ್ತೊಂದು ಹಾಳೆಯನ್ನು ಮೇಜಿನ ಮೇಲೆ ಲಂಬವಾಗಿ ನಿಲ್ಲಿಸಿದ ದರ್ಪಣವನ್ನು ತಾಕುವಂತೆ ಇಟ್ಟು ಅದರ ಮೇಲ್ಮೈ ದರ್ಪಣಕ್ಕೆ ಲಂಬವಾಗಿರುವಂತೆ ಒಂದು ಲಂಬರೇಖೆಯನ್ನು ಎಳೆಯಿರಿ. ಈಗ ಟಾರ್ಚಿನ ಬೆಳಕಿನ ಕಿರಣವು ಹಾಳೆಯಲ್ಲಿನ ರಂಧ್ರದ ಮೂಲಕ ಹಾದು ಹೋಗಿ ದರ್ಪಣವನ್ನು ಲಂಬವು ತಾಕಿರುವಲ್ಲಿ ಬೀಳುವಂತೆ ಮಾಡಿ. ಆಗ ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನ ಪ್ರತಿಫಲಿಸುವ ಮೇಲ್ಮೈ ಎಳೆದ ಲಂಬಗಳು ಒಂದೇ ಹಾಳೆಯ ಮೇಲೆ ಕಾಣುತ್ತದೆ. ಇದು ಪತನ ಕಿರಣ ಮತ್ತು ಪ್ರತಿಫಲಿತ ಕಿರಣಗಳು ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬಗಳು ಒಂದೇ ಸಮತಲದಲ್ಲಿ ಇರುತ್ತವೆ ಎಂದು ತೋರಿಸುತ್ತದೆ. ಪ್ರಶ್ನೆ 6, ಬೆಳಕಿನ ಈ ಕೆಳಗಿನಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಉತ್ತರಗಳಿಂದ ಭರ್ತಿ ಮಾಡಿ. ಎ. ಸಮತಲ ದರ್ಪಣ ಮುಂಭಾಗದಿಂದ 1 ಮೀಟರ್ ದೂರದಲ್ಲಿರುವ ವ್ಯಕ್ತಿಯು ಆತನ ಪ್ರತಿಬಿಂಬದಿಂದ 2 ಮೀಟರ್ ದೂರದಲ್ಲಿರುವಂತೆ ಕಾಣುತ್ತಾನೆ. ಬಿ. ಸಮತಲ ದರ್ಪಣ ಮುಂಭಾಗದಲ್ಲಿ ಬಲಗೈನಿಂದ ನಿಮ್ಮ ಎಡ ಕಿವಿಯನ್ನು ಮುಟ್ಟಿದರೆ ದರ್ಪಣದಲ್ಲಿ ನಿಮ್ಮ ಬಲ ಕಿವಿಯನ್ನು ಎಡಗೈ ಮುಟ್ಟಿದಂತೆ ಕಾಣುತ್ತದೆ. ಸಿ. ನೀವು ಮುಂದೆ ಬೆಳಕನ್ನು ನೋಡಿದಾಗ ನಿಮ್ಮ ಕಣ್ಣಿನ ಪಾಪೆಯು ಗಾತ್ರವು ದೊಡ್ಡದು ಆಗುತ್ತದೆ. ಡಿ. ರಾತ್ರಿ ಪಕ್ಷಿಗಳು ಅವುಗಳ ಕಣ್ಣುಗಳಲ್ಲಿ ಕಂಬಿ ಕೋಶಗಳಿಗಿಂತ ಕಡಿಮೆ ಶಂಕು ಕೋಶಗಳನ್ನು ಹೊಂದಿರುತ್ತದೆ. ಪ್ರಶ್ನೆ 7, 8 ವರೆಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮ.
ಡಿ ಯಾವಾಗಲೂ ಇಲ್ಲ, ಯಾವಾಗಲೂ ಕೆಲಸ ಇಲ್ಲ, ವಿಶೇಷ ಸಂದರ್ಭಗಳಲ್ಲಿ ಯಾವಾಗಲೂ ಇಲ್ಲ. D answer. ಎಂಟನೇದು ಕ್ವಶನ್ 8, ಸಮತಲ ದರ್ಪಣವು ಉಂಟು ಮಾಡುವ ಪ್ರತಿಬಿಂಬ. ಉತ್ತರ ಬಿ ದರ್ಪಣದ ಹಿಂದೆ ವಸ್ತುವಿನ ಗಾತ್ರವಷ್ಟೇ ಮಿಥ್ಯೆ ಪ್ರತಿಬಿಂಬ. ಕೆಲಿಡೋಸ್ಕೋಪನ್ ತಯಾರಿಕೆಯನ್ನು ವಿವರಿಸಿ. ಉತ್ತರ, ಕೆಲಿಡೋಸ್ಕೋಪ್ ತಯಾರಿಕೆ 15 ಸೆಂಟಿಮೀಟರ್ ಉದ್ದ ಮತ್ತು 4 ಸೆಂಟಿಮೀಟರ್ ಅಗಲಿರುವ ಆಯತಾಕಾರದ ದರ್ಪಣದ 3 ಪಟ್ಟಿಗಳನ್ನು ತೆಗೆದುಕೊಳ್ಳಿ. ಅವುಗಳನ್ನು ಜೋಡಿಸಿ ಒಂದು ಪಟ್ಟಕವನ್ನು ತಯಾರಿಸಿ. ಈ ಜೋಡಣೆಯನ್ನು ಕೃತಕಾರದ ರಟ್ಟಿನ ಕೊಳದ ಅಥವಾ ದಪ್ಪನೆಯ ಕಾಗದದ ಕೊಳವೆಯಲ್ಲಿ ಇರಿಸಿ. ಕಾಗದ ಕೊಳವೆಯ ಪಟ್ಟಕದ ಪಟ್ಟಿಗಳಿಗಿಂತ ಸ್ವಲ್ಪ ಉದ್ದವಿರುವುದನ್ನು ಖಚಿತಪಡಿಸಿಕೊಳ್ಳಿ. ನೀವು ನೋಡಲು ಸಾಧ್ಯವಿರುವಂತೆ ಮಧ್ಯದಲ್ಲಿ ಸಣ್ಣ ರಂಧ್ರ ಇರುವ ರಟ್ಟಿನ ಫಲಕದಿಂದ ಕೊಳವೆಯ ಒಂದು ತುದಿಯನ್ನು ಮುಚ್ಚಿ ರಟ್ಟಿನ ಫಲಕದಿಂದ ದೀರ್ಘ ಗಾಳಿಕೆಗಾಗಿ ಬಾಳಿಕೆಗಾಗಿ ಫಲಕದ ಮೇಲೆ ಪಾರದರ್ಶಕವಾದ ಪ್ಲಾಸ್ಟಿಕ್ ಅನ್ನು ಅಂಟಿಸಿ. ಇನ್ನೊಂದು ತುದಿಯಲ್ಲಿ ದರ್ಪಣ ಪಟ್ಟಕ್ಕೆ ತಾಕುವಂತೆ ಒಂದು ವೃತ್ತಾಕಾರದ ಸಮತಲ ಗಾಜನ್ನು ಅಂಟಿಸಿ. ಗಾಜಿನ ಫಲಕ ಮೇಲೆ ಹಲವಾರು ಸಣ್ಣದಾದ ಬಣ್ಣದ ಗಾಜಿನ ಚೂರುಗಳನ್ನು ಇರಿಸಿ. ಬಣ್ಣದ ಬಳಕೆಗಳ ಒಡೆದ ಚೂರುಗಳನ್ನು ಈ ಕೊಳವೆಯ ತುದಿಯನ್ನು ಅಪಾರದರ್ಶಕ ಗಾಜಿನ ಫಲಕದಿಂದ ಮುಚ್ಚಿರಿ. ಬಣ್ಣ ಬಣ್ಣದ ಗಾಜಿನ ಚೂರುಗಳನ್ನು ಚಲನೆಯ ಸಾಕಷ್ಟು ಅವಕಾಶ ಕಲ್ಪಿಸಿ. ನಿಮ್ಮ ಕೆಲಿಡೋಸ್ಕೋಪ್ ಈಗ ಸಿದ್ಧ. ಮಾನವನ ಕಣ್ಣಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಮಾನವನ ಕಣ್ಣಿನ ಚಿತ್ರ: ಸಿಲಿಯರಿ ಸ್ನಾಯು, ಪಾಪೆ, ಮಸೂರು, ಕಾರ್ನಿಕ್, ಅಕ್ಷಿಪಟಲ, ದೃಷ್ಟಿನರ. ಪ್ರಶ್ನೆ 11, ಗುರ್ಮಿತ್ ಲೇಸರ್ ಟಾರ್ಚ್ ಬಳಸಿ ಚಟುವಟಿಕೆ 16.8 ಮಾಡಬಯಸಿದಳು. ಆಕೆ ಉಪಾಧ್ಯಾಯರು ಹಾಗೂ ಮಾಡದಿರುವಂತೆ ಸಲಹೆ ನೀಡಿರುದ್ದರು. ಅಧ್ಯಾಪಕರ ಸಲಹೆ ಕಾರಣವನ್ನು ನೀವು ವಿವರಿಸಬಲ್ಲಿರಾ? ಉತ್ತರ, ಲೇಸರ್ ಟಾರ್ಚ್ ಬೆಳಕಿನ ತೀವ್ರತೆಯು ಅತಿ ಹೆಚ್ಚಾಗಿರುವುದರಿಂದ ಅದು ಮಾನವರ ಕಣ್ಣುಗಳಿಗೆ ಹಾನಿಕಾರಕವಾಗಿದೆ. ಅದು ಕಣ್ಣಿನ ಅಕ್ಷಿಪಟಕ್ಕೆ ಹಾನಿ ಮಾಡುವ ಮೂಲಕ ಶಾಶ್ವತ ಕುರುಡುತನವನ್ನು ಉಂಟುಮಾಡುತ್ತದೆ. ಆದ್ದರಿಂದ ಗುರ್ಮಿತ್ ಉಪಾಧ್ಯಾಯರು ಲೇಸರ್ ಟಾರ್ಚ್ ಬಳಸಿ ಚಟುವಟಿಕೆಯ 16.8 ಮಾಡದಿರುವಂತೆ ಸಲಹೆ ನೀಡಿದ್ದಾರೆ. ಪ್ರಶ್ನೆ 12, ನೀವು ನಿಮ್ಮ ಕಣ್ಣುಗಳ ಕಾಳಜಿ ಹೇಗೆ ವಹಿಸುವಿರಿ ಎಂದು ವಿವರಿಸಿ. ಉತ್ತರ, ನಮ್ಮ ಕಣ್ಣುಗಳ ಕಾಳಜಿ ವಹಿಸಲು ನಿರ್ವಹಿಸಬೇಕಾದ ಕೆಲವು ಅಂಶಗಳನ್ನು ಹೀಗಿವೆ. ಒಂದನೇದು, ಸಮಸ್ಯೆ ಇದ್ದರೆ ನಾವು ಕಣ್ಣಿನ ತಜ್ಞರ ಬಳಿ ಹೋಗಿ ನಿಯಮಿತವಾಗಿ ತಪಾಸಣೆ ಮಾಡಿಕೊಳ್ಳುವುದು. ಎರಡನೇದು, ಕಣ್ಣಿನ ತಜ್ಞ ಸಲಹೆ ನೀಡಿದ ಸೂಕ್ತ ಕನ್ನಡಕಗಳನ್ನು ಬಳಸಬೇಕು.
ಮೂರನೇದು, ಅತಿ ಕಡಿಮೆ ಬೆಳಕು ಅಥವಾ ಅತಿಯಾದ ಬೆಳಕು ಕಣ್ಣುಗಳಿಗೆ ಒಳ್ಳೆಯದಲ್ಲ. ಅತಿ ಕಡಿಮೆ ಬೆಳಕು ಕಣ್ಣುಗಳಿಗೆ ಆಯಾಸ ಮತ್ತು ತಲೆನೋವು ಉಂಟು ಮಾಡುತ್ತದೆ. ಸೂರ್ಯನ ಬೆಳಕಿನಂತಹ ಅತಿಯಾದ ಬೆಳಕು, ಬಲ್ಬು, ಲೇಸರ್ ಬೆಳಕು ಅಕ್ಷಿಪಟಲವನ್ನು ಹಾನಿ ಮಾಡಬಹುದು. ನಾಲ್ಕನೇ ಪಾಯಿಂಟ್, ಸೂರ್ಯನ ಬೆಳಕು ಅಥವಾ ಪ್ರಖರವಾದ ಬೆಳಕು ನೇರವಾಗಿ ನೋಡಬಾರದು. ಐದನೇ ಪಾಯಿಂಟ್, ನಮ್ಮ ಕಣ್ಣುಗಳನ್ನು ಉಜ್ಜಬಾರದು. ಕಣ್ಣಿನೊಳಗೆ ಧೂಳಿನ ಕಣಗಳು ಹೋದಾಗ ಕಣ್ಣುಗಳನ್ನು ಶುದ್ಧವಾದ ನೀರಿನಲ್ಲಿ ತೊಳೆಯಬೇಕು. ಯಾವುದೇ ಸುಧಾರಣೆ ಕಾಣದಿದ್ದರೆ ಕಣ್ಣಿನ ತಜ್ಞರ ಬಳಿ ಹೋಗಬೇಕು. ಆರನೇ ಪಾಯಿಂಟ್, ದೃಷ್ಟಿಸಲು ಸಾಧ್ಯವಾದ ಸಾಮಾನ್ಯ ದೂರದಲ್ಲಿ ಓದಬೇಕು. ಪುಸ್ತಕವನ್ನು ಕಣ್ಣಿಗೆ ಅತಿ ಸಮೀಪದಲ್ಲಿ ಇರಿಸಿಕೊಂಡು ಅಥವಾ ಅತಿ ದೂರದಲ್ಲಿ ಇರಿಸಿಕೊಂಡು ಓದಬಾರದು. ಪ್ರಶ್ನೆ 13, ಪ್ರತಿಫಲಿತ ಕಿರಣಗಳು ಪತನ ಕಿರಣಗಳೊಂದಿಗೆ 90 ಡಿಗ್ರಿ ಕೋನವನ್ನು ಉಂಟು ಮಾಡಿದರೆ ಆಗ ಪತನ ಕೋನವೆಷ್ಟೇ? ಉತ್ತರ, ಪ್ರತಿಫಲಿತ ಕಿರಣ ಮತ್ತು ಪತನ ಕಿರಣಗಳ ನಡುವಿನ ಕೋನವು 90 ಡಿಗ್ರಿ ಆಗಿದ್ದರೆ ಪ್ರತಿಫಲನದ ನಿಯಮದ ಪ್ರಕಾರ ಆ ಪತನ ಕೋನ ಪ್ರತಿಫಲನದ ಕೋನ ಪತನ ಪ್ಲಸ್ ಪ್ರತಿಫಲನ ಕೋನ 90 ಡಿಗ್ರಿ, ಪತನ ಕೋನ ಪ್ಲಸ್ ಪತನ ಕೋಣೆ 90 ಡಿಗ್ರಿ, ಎರಡು ಪತನ ಕೋನ 90 ಡಿಗ್ರಿ, 90/2 ಪತನ ಕೋನ 45 ಡಿಗ್ರಿ. ಪ್ರಶ್ನೆ 14, ಪರಸ್ಪರ 40 ಸೆಂಟಿಮೀಟರ್ ಅಂತರದಲ್ಲಿರುವ ಎರಡು ಸಮತಲ ದರ್ಪಣಗಳ ನಡುವೆ ಒಂದು ಮೇಣಬತ್ತಿಯನ್ನು ಇರಿಸಿದರೆ ಅದರ ಎಷ್ಟು ಪ್ರತಿಬಿಂಬಗಳ ಉಂಟಾಗುತ್ತವೆ? ಉತ್ತರ, ಪರಸ್ಪರ 40 ಸೆಂಟಿಮೀಟರ್ ಅಂತರದಲ್ಲಿರುವ ಎರಡು ಸಮತಲ ದರ್ಪಣಗಳ ನಡುವೆ ಒಂದು ಮೇಣದ ಬತ್ತಿಯನ್ನು ಇರಿಸಿದರೆ ಅದರ ನಂತರ ಅಸಂಖ್ಯಾತ ಪ್ರತಿಬಿಂಬಗಳು ಉಂಟಾಗುತ್ತದೆ. ಏಕೆಂದರೆ ಅದು ಒಂದು ದರ್ಪಣದಲ್ಲಿನ ಪ್ರತಿಬಿಂಬ ಮತ್ತೊಂದು ದರ್ಪಣಕ್ಕೆ ವಸ್ತಾಗುತ್ತದೆ. ಪ್ರಶ್ನೆ 15, ಎರಡು ವರ್ಷಗಳ ಪರಸ್ಪರ ಲಂಬಕೋನ ಸಂಧಿಸಿದ ಅವುಗಳಲ್ಲಿ ಒಂದರ ಮೇಲೂ ಬೆಳಕಿನ ಕಿರಣಗಳು 90 ಡಿಗ್ರಿ 30 ಡಿಗ್ರಿ ಕೋನದಲ್ಲಿ ಚಿತ್ರ 14.19ರಲ್ಲಿ ತೋರಿಸಿರುವಂತೆ ಬೀಳುತ್ತದೆ. ಎರಡನೇ ದರ್ಪಣದಿಂದ ಪ್ರತಿಫಲನ ಕಿರಣಗಳು ಎಳೆಯಿರಿ. ಪ್ರಶ್ನೆ 16, ಓಝೋನ್ ಸಮತಲ ದರ್ಪಣ ಪಕ್ಕದಲ್ಲಿ ಎ ಬಿಂದುವಿನಲ್ಲಿ ಚಿತ್ರ 16.20ರಲ್ಲಿ ತೋರಿಸಿರುವಂತೆ ನಿಲ್ಲುತ್ತಾನೆ. ಅವನು ದರ್ಪಣದಲ್ಲಿ ತನ್ನನ್ನು ತಾನು ಕಾಣಬಲ್ಲವನೇ, ಜೊತೆಗೆ PQ ಮತ್ತು ಆರ್ಗಳಲ್ಲಿರುವ ವಸ್ತುಗಳ ಪ್ರತಿಬಿಂಬಗಳನ್ನು ಕಾಣಬಲ್ಲವನು. ಬುಜೋ PQRS ಚಿತ್ರ 16.20. ಉತ್ತರ, ಸಮತಲ ದರ್ಪಣದಲ್ಲಿ ವಸ್ತು ದರ್ಪಣದ ಮುಂದೆ ಎಷ್ಟು ದೂರದಲ್ಲಿ ಇರುತ್ತದೆಯೋ ಮಿಥ್ಯೆ ಪ್ರತಿಬಿಂಬದ ದರ್ಪಣದ ಹಿಂದೆ ಅಷ್ಟೇ ದೂರದಲ್ಲಿ ಉಂಟಾಗುತ್ತದೆ. ಎಯು ತನ್ನ ಬಿಂಬವನ್ನು ನೋಡಲಾರನು, ಕಾರಣ ದರ್ಪಣವು ತನ್ನ ಕಡೆಗೆ ಗಿಡ್ಡದಾಗಿದೆ. ಆದರೆ ಅವನು ದರ್ಪಣದಲ್ಲಿ ಪಿ ಮತ್ತು ಕ್ಯೂಗಳ ಎಂಬ ಬಿಂಬವನ್ನು ನೋಡಬಹುದು, ಆದರೆ ಆರ್ ಎನ್ ಎಂಬ ಬಿಂಬವನ್ನು ನೋಡಲಾರನು.
ಪ್ರಶ್ನೆ 17. ಎ ಬಿಂದುವಿನಲ್ಲಿರುವ ವಸ್ತುವೊಂದನ್ನು ಪ್ರತಿಬಿಂಬದ ಸ್ಥಾನವನ್ನು ಸಮತಲ ದರ್ಪಣದಲ್ಲಿ ಕಂಡು ಹಿಡಿಯಿರಿ. ಬಿ ನಲ್ಲಿರುವ ಪೆಹಲಿ ಈ ಪ್ರತಿಬಿಂಬವನ್ನು ಕಾಣುವಳು. ಸಿ ನಲ್ಲಿರುವ ಬುಜೋ ಸಹ ಈ ಪ್ರತಿಬಿಂಬವನ್ನು ಕಾಣಬಲ್ಲವನು. ಡಿ ಪೆಹಲಿಯು ಬಿ ಇಂದ ಸಿಗೆ ಚಲಿಸಿದರೆ ಎ ಪ್ರತಿಬಿಂಬವನ್ನು ಎಲ್ಲಿಗೆ ಚಲಿಸುತ್ತದೆ? ಎ ಬಿ ಸಿ ಪೆಹಲಿ ಬುಜೋನ್ ಚಿತ್ರ 16.21. ಪೆಹಲಿ ಬುಜೋ. ಹೆಚ್ಚುವರಿ ಪ್ರಶ್ನೆಗಳು. ಚದುರುವಿಕೆ ಎಂದರೇನು? ಉತ್ತರ: ಬೆಳಕನ್ನು ಅದರ ಘಟಕ ಬಣ್ಣಗಳನ್ನಾಗಿ ವಿಭಜಿಸುವುದನ್ನು ಚದುರುವಿಕೆ ಎನ್ನುತ್ತಾರೆ. ಪ್ರಶ್ನೆ 19. ಪ್ರತಿದೀಪ್ತ ವಸ್ತುಗಳು ಎಂದರೇನು? ಉತ್ತರ: ಬೇರೆ ವಸ್ತುಗಳ ಬೆಳಕಿನಿಂದ ಹೊಳೆಯುವ ವಸ್ತುಗಳನ್ನು ಪ್ರತಿದೀಪ್ತ ವಸ್ತುಗಳು ಎಂದು ಕರೆಯುತ್ತಾರೆ. ಪ್ರಶ್ನೆ 20. ಸ್ವಯಂ ಪ್ರಕಾಶವುಳ್ಳ ವಸ್ತುಗಳೆಂದರೇನು? ಉತ್ತರ: ಸ್ವಂತ ಬೆಳಕನ್ನು ಹೊರಸೂಸುವ ವಸ್ತುಗಳನ್ನು ಸ್ವಯಂ ಪ್ರಕಾಶವುಳ್ಳ ವಸ್ತುಗಳೆನ್ನುವರು. ಪ್ರಶ್ನೆ 21. ಮಾನವರ ಕಣ್ಣಿನ ಭಾಗಗಳನ್ನು ಪಟ್ಟಿ ಮಾಡಿ. ಉತ್ತರ: ಮಾನವನ ಕಣ್ಣಿನ ಭಾಗಗಳೆಂದರೆ ಕಾರ್ನಿಯಾ, ಐರಿಸ್, ಪಾಪೆ, ಮಸೂರು, ಅಕ್ಷಿಪಟಲ ಮತ್ತು ದೃಷ್ಟಿನರ. ಪ್ರಶ್ನೆ 22. ಬೆಳಕಿನ ಪ್ರತಿಫಲನ ನಿಯಮಗಳನ್ನು ತೋರಿಸುವಂತೆ ಚಿತ್ರ ಬರೆದು ಭಾಗಗಳನ್ನು ಹೆಸರಿಸಿ. ಪ್ರತಿಫಲಿತ ಕಿರಣ, ಲಂಬ, ಪತನ ಕಿರಣ. ಪ್ರಶ್ನೆ 23. ಮಾನವನ ಕಣ್ಣಿನ ರಚನೆ ಮತ್ತು ಕಾರ್ಯವನ್ನು ವಿವರಿಸಿ. ಕಣ್ಣು ಹೆಚ್ಚು ಕಡಿಮೆ ಗೋಳಾಕಾರವಾಗಿದೆ. ಕಣ್ಣಿನ ಹೊರ ಕವಚ ಬಿಳಿಯಾಗಿದೆ. ಇದು ಕಠಿಣವಾಗಿರುವುದರಿಂದ ಕಣ್ಣಿನ ಒಳಭಾಗವನ್ನು ಅಪಘಾತಗಳಿಂದ ರಕ್ಷಿಸಬಹುದು. ಇದರ ಪಾರದರ್ಶಕ ಮುಂಭಾಗವನ್ನು ಕಾರ್ನಿಯಾ ಎಂದು ಕರೆಯುವರು. ಕಾರ್ನಿಯಾದ ಹಿಂಭಾಗದಲ್ಲಿ ಕಪ್ಪಾದ ಸ್ನಾಯು ರಚನೆ ಇದ್ದು ಅದನ್ನು ಐರಿಸ್ ಎಂದು ಕರೆಯಲಾಗುತ್ತದೆ. ಐರಿಸ್ನಲ್ಲಿ ಸಣ್ಣ ರಂಧ್ರವಿದ್ದು ಅದನ್ನು ಪಾಪೆ ಎಂದು ಕರೆಯುವರು. ಭಾಷೆಯ ಗಾತ್ರವನ್ನು ಐರಿಸ್ ನಿಯಂತ್ರಿಸುತ್ತದೆ. ಕಣ್ಣಿಗೆ ವಿಶಿಷ್ಟವಾದ ಬಣ್ಣ ನೀಡುವ ಭಾಗವೇ ಐರಿಸ್. ಕಣ್ಣಿನ ಪಾಪೆ ಹಿಂಭಾಗದಲ್ಲಿರುವ ಮಧ್ಯದಲ್ಲಿರುವ ದಪ್ಪನಾಗಿರುವ ಒಂದು ಮಸೂರವಿದೆ. ಆ ಮಸೂರು ಕಣ್ಣಿನ ಹಿಂಭಾಗದಲ್ಲಿರುತ್ತದೆ. ಅಕ್ಷಿಪಟಲ ಎನ್ನುವ ಪದರ ಮೇಲೆ ಬೆಳಕನ್ನು ಕೇಂದ್ರೀಕರಿಸುತ್ತದೆ. ಅಕ್ಷಿಪಟಲವು ಅನೇಕ ನರಕೋಶಗಳನ್ನು ಹೊಂದಿದೆ. ನರಕೋಶಗಳ ಸಂಗ್ರಹಿಸಿದ ಸಂವೇದನೆಗಳನ್ನು ದೃಷ್ಟಿನರವು ಮೂಲಕ ಮೆದುಳಿನ ಕಳಿಸಲಾಗುತ್ತದೆ. ಈ ಎರಡು ರೀತಿಯ ಜೀವಕೋಶಗಳಿವೆ. ಶಂಕುಕೋಶಗಳು ಇವು ಪ್ರಕಾಶಮಾನವಾದ ಬೆಳಕಿನ ಸ್ಪಂದಿಸುತ್ತದೆ. ಕಂಬಿಕೋಶದ ಇವು ಮಂದ ಬೆಳಕಿನ ಸ್ಪಂದಿಸುತ್ತದೆ. ಶಂಕುಕೋಶಗಳು ಬಣ್ಣಗಳನ್ನು ಸಂಗ್ರಹಿಸುತ್ತವೆ. ದೃಷ್ಟಿನರ ಮತ್ತು ಅಕ್ಷಿಪಟಲಗಳನ್ನು ಸಂಧಿಸುವಲ್ಲಿ ಸಂವೇದನಾ ಕೋಶಗಳು ಅಲ್ಲದಿರುವುದರಿಂದ ಆ ಪ್ರದೇಶದಲ್ಲಿ ದೃಷ್ಟಿಗ್ರಹಿಕೆ ಸಾಧ್ಯವಿಲ್ಲ. ಆ ಸ್ಥಳವನ್ನು ಅಂದರೆ ಅಂಧ ಪ್ರದೇಶ ಎಂದು ಕರೆಯುವರು. ಅಕ್ಷಿಪಟಲ ಮೇಲೆ ಅಚ್ಚಾದ ಬಿಂಬವು ತಕ್ಷಣವೇ ಕಣ್ಮರೆಯಾಗುವುದಿಲ್ಲ. ಅದು ಸೆಕೆಂಡಿನ 1/16ರಷ್ಟು ಕಾಲ ದೃಢವಾಗಿ ಅಲ್ಲೇ ಇರುತ್ತದೆ.
ಪ್ರಶ್ನೆ 24, ಉತ್ತಮ ದೃಷ್ಟಿಗಾಗಿ ನಾವು ಯಾವ ಆಹಾರಗಳನ್ನು ಸೇವಿಸಬೇಕು? ಉತ್ತರ, ಉತ್ತಮ ದೃಷ್ಟಿಗಾಗಿ ಪ್ರತಿಯೊಬ್ಬರು ಎ ಜೀವಸತ್ವ ಘಟಕಗಳಿರುವ ಆಹಾರವನ್ನು ಸೇವಿಸುವುದು ಅಗತ್ಯ. ಹಸಿ ಕ್ಯಾರೆಟ್, ಗೆಡ್ಡೆಕೋಸು ಮತ್ತು ಹಸಿರು ತರಕಾರಿಗಳನ್ನು, ಸೋಪುಗಳು, ಮೀನಿನ ಎಣ್ಣೆ ಮುಂತಾದ ಎ ಜೀವಸತ್ವ ಭರಿತವಾದ ಮೊಟ್ಟೆ, ಹಾಲು, ಮೊಸರು, ಗಿಣ್ಣು, ಬೆಣ್ಣೆ, ಪಪಾಯಿ ಮತ್ತು ಮಾವಿನಂತಹ ಹಣ್ಣುಗಳ ಸಹ ಎ ಜೀವಸತ್ವ ಭರಿತವಾಗಿದೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. Thank you for watching and subscribe. Expert Career Academy ವಿಳಾಸ ಸೈನಿಕ್ ಸ್ಕೂಲ್ ಮೊದಲಿಗೆ ಹತ್ತಿರ, Nagar, Vijayapura. Admission open, summer vacation class and regular classes. Class 10 Kannada medium, class 10 English medium. PUC first second arts commerce science, science PCMB, 10th 9th 8th 7th 6th 4th 5th PUC first second coaching available and 4th 5th class for Navodaya Sainik Kittur coaching available in Expert Career Academy. For more information address any inquiry, YouTube channel Mujawar Expert Career Academy and Mujawar sir. ವಿಳಾಸ ಸೈನಿಕ್ ಸ್ಕೂಲ್ ಮೊದಲನೇ ಗೇಟ್ ಹತ್ತಿರ, ತರೋಡ, ನಗರ, ವಿಜಯಪುರ. ಒಮ್ಮೆ ಭೇಟಿ ಕೊಡಿ. Expert career academy Vijayapura.